ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇನ್ನೇನು 2025 ಬರ್ತಾ ಇದೆ. ಸೊ 2025ರಲ್ಲಿ ಮೇಷರಾಶಿಯ ಭವಿಷ್ಯ ಏನಿದೆ ಅದನ್ನು ಆಲ್ಮೋಸ್ಟ್ ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಇವತ್ತು ವೃಷಭ ರಾಶಿಯವರ ಭವಿಷ್ಯ ಏನಿರುತ್ತೆ 2025ರಲ್ಲಿ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಬಂದ್ಮೇಡ ವೃಷಭ ರಾಶಿ, ನಿಮ್ಮ ನಿಮ್ಮ ಜಾತಕ ನೋಡ್ಕೊಳ್ಳಿ. ನಂಬರ್ 2 ಅಂತ ಬರದಲ್ಲಿ ಚಂದ್ರ ಬರ್ದಿದ್ದಾರೆ ಅಂದಾಗ ಅದು ನಿಮ್ದು ವೃಷಭ ರಾಶಿ. ಸೊ ಇಲ್ಲಿ ನಮ್ಮ ದಕ್ಷಿಣ ಭಾರತದ ಕುಂಡಲಿಯಲ್ಲಿ ಎರಡನೆಯ ಮನೆ ಇಲ್ಲಿದೆಯಲ್ವಾ, ಇದನ್ನ ವೃಷಭ ರಾಶಿ. ಓಕೆ, ಸೊ ಅದನ್ನ ನೋಡ್ಕೊಳ್ಳಿ ನೀವು, ನಿಮ್ಗೆ ಗೊತ್ತಿರುತ್ತೆ ಚಂದ್ರ ಎಲ್ಲಿರ್ತಾನೋ ಅದು ನಿಮ್ಮ ರಾಶಿ ಆಗಿರುತ್ತೆ ಅಂತ. ಆಲ್ಮೋಸ್ಟ್ ವೃಷಭ ರಾಶಿಯವರಿಗೆ ವೃಷಭ ರಾಶಿ ಅಂತ ಗೊತ್ತಿರುತ್ತೆ. ಓಕೆ, ಈಗ 2024 ರನ್ ಆಯ್ತು ನಿಮ್ಗೆ. ಓಕೆನಾ, 2024 2024 ಹೋಯ್ತು ವೃಷಭ ರಾಶಿಯವರಿಗೆ. ಈ ವೃಷಭ ರಾಶಿಯವರಿಗೆ 2024 ಅಲ್ಲಿ ಅಂದ್ರೆ 2024ರಲ್ಲಿ ಎಲ್ಲೋ ಒಂದ್ ಕಡೆ ಗುರು ಬಲ ಇಲ್ಲ ಅಂತ ಆಯ್ತು. ಯಾಕಂದ್ರೆ ಗುರು ಎಲ್ಲಿದ್ದಾನೆ? ಗುರು ಚಂದ್ರನ ಮೇಲೆ ಭ್ರಮಣ ಮಾಡ್ತಾ ಇದ್ದಾನೆ, ಜನ್ಮದ ಗುರು ಅಂತ ಆಯ್ತು. ಆ ನಂತರ ಶನಿ ಮಹಾರಾಜ ಎಲ್ಲಿದ್ದಾನೆ? ದಶಮದಲ್ಲಿದ್ದಾನೆ. ಆಕ್ಚುಲಿ ಈ ಒಂದು ವೃಷಭ ರಾಶಿಗೆ ಶನಿ ಮಹಾರಾಜ ಬಂದು ಆತ ಯೋಗಕಾರಕ, ಅದರಿಂದಾಗಿ ದಶಮ ಸ್ಥಾನದಲ್ಲಿ ವಿರಾಜಮಾನಾಗಿದ್ದಾನೆ. ಕೆಲವರಿಗೆಲ್ಲ ಕೆಲಸದಲ್ಲಿ ಪ್ರಾಸ್ಪರಿಟಿ ಕೊಟ್ಟಿದ್ದಾನೆ, ಕಾರ್ಯಕ್ಷೇತ್ರದಲ್ಲಿ ಇಂಪ್ರೂವ್ಮೆಂಟ್ ಕೊಟ್ಟಿರ್ತಾನೆ, ಕೆಲವರಿಗೆಲ್ಲ ಮನೆ ಮಾಡುವ ಯೋಗ ಭಾಗ್ಯವನ್ನು ಕ್ರಿಯೇಟ್ ಮಾಡಿರ್ತಾನೆ, ಮಕ್ಕಳ ವಿಚಾರದಲ್ಲಿ ಟೆನ್ಷನ್ ಕೂಡ ಕ್ರಿಯೇಟ್ ಮಾಡಿರ್ತಾನೆ. ಸೊ ಇದೆಲ್ಲ ಒಂದು ಇಂಪ್ಯಾಕ್ಟ್ ನಿಮ್ಗೆ 2024ರಲ್ಲಿ ಘಟಿಸಿರುವಂತದ್ದು ಆಲ್ಮೋಸ್ಟ್. ಓಕೆ, ಬಟ್ ಈಗ ಏನಾಗುತ್ತೆ, ಈಗ 2025ರಲ್ಲಿ ಬಹಳ ಮುಖ್ಯವಾದ ರಿಸಲ್ಟ್ ಏನಿರುತ್ತೆ ನಾನು ಹೇಳ್ಬೇಕಾದ್ರೆ, ಈಗ ನಮ್ಮ ವೃಷಭ ಲಗ್ನದ ವೃಷಭ ರಾಶಿಯವರಿಗೆ 2025ರಲ್ಲಿ ಮುಖ್ಯವಾದ ರಿಸಲ್ಟ್ ಅಂದ್ರೆ ಮುಖ್ಯವಾದ ಒಂದು ಪ್ರಿಡಿಕ್ಷನ್ ಏನಿರುತ್ತೆ ಅಂದ್ರೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಆಗುತ್ತೆ. ಇದು 100% ಇರುತ್ತೆ. ಓಕೆನಾ, ಕೆಲಸದಲ್ಲಿ ಬದಲಾವಣೆ, ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಆಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗಿದೆ. ಇನ್ನೊಂದು ರಿಸಲ್ಟ್ ಏನಿರುತ್ತೆ, ನೀವು ಯಾರಿಗೋ ದುಡ್ಡನ್ನ ಕೊಟ್ಟಿರ್ತೀರಾ, ಬಹಳ ಸಮಯದಿಂದ ಅದು ವಾಪಸ್ ಬರ್ತಾ ಇಲ್ಲ. ಹಾಗಾದ್ರೆ ಈ ಒಂದು 2025ರಲ್ಲಿ ಕೊಟ್ಟಿರುವಂತ ಹಣಕಾಸು ವಾಪಸ್ ಬರುವಂತ ಯೋಗ ಕೂಡ ನಿಮ್ಮ ಪಾಲಿಗೆ. ಓಕೆ, ಇದು ಮೇಜರ್ ರಿಸಲ್ಟ್, ಅರ್ಥ ಮಾಡ್ಕೊಳ್ಳಿ. ಮೂರನೇ ರಿಸಲ್ಟ್ ಏನಿರುತ್ತೆ, ನಿಮ್ಗೆ ಮದುವೆ ಯೋಗ ಕ್ರಿಯೇಟ್ ಆಗುತ್ತೆ, ಯೋಗ್ಯ ವಯಸ್ಕರಿಗೆ ಮದುವೆ ಯೋಗ ಕ್ರಿಯೇಟ್ ಆಗುತ್ತೆ. ಓಕೆ ಓಕೆ, ಪ್ರೆಡಿಕ್ಷನ್ ಮಾಡುವುದಕ್ಕಿಂತ ಮುಂಚೆ ಅದು ಹೇಗೆ ಬರುತ್ತೆ ಅಂತ ಹೇಳಿಕೊಡ್ತೇನೆ ನಿಮ್ಗೆ. ಅದಕ್ಕಿಂತ ಮುಂಚೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಾನು ಹೇಳಿರುವಂತ ಪ್ರಿಡಿಕ್ಷನ್ ಏನಿದೆ ಇದು ಫೈನಲ್ ಪ್ರಿಡಿಕ್ಷನ್, ದಯವಿಟ್ಟು ಅಲ್ವೇ ಅಲ್ಲ.
ಇದನ್ನ ತುಂಬಾ ತಲೆಗೆ ತಗೊಳ್ಬೇಕಂತ ಅಗತ್ಯನೂ ಇಲ್ಲ. ಮತ್ತೆ ಎಲ್ಲೋ ಒಂದ್ ಕಡೆ ನಾನು ಕೆಲವರಿಗೆ ಒಳ್ಳೇದು ಕೆಟ್ಟದ್ದು ಹೇಳಿರ್ತೇನೆ, ಅದನ್ನೆಲ್ಲ ತುಂಬಾ ತಲೆಗೆ ತುಂಬಲಿಕ್ಕೆ ಹೋಗ್ಬೇಡಿ. ಒಂದು ರಫ್ ಐಡಿಯಾ ಬರುತ್ತೆ ನಿಮ್ಗೆ, ಹಾ 2025ರಲ್ಲಿ ಈ ರೀತಿ ಆಗಬಹುದು ನಮ್ಗೆ ಅಂತ ಒಂದು ರಫ್ ಐಡಿಯಾ ಅಂತೂ 100% ಬರುತ್ತೆ ನಿಮ್ಗೆ. ಅದರ ಜೊತೆಗೆ ನಿಮ್ಮ ಜಾತಕ, ನಿಮ್ಮ ಲಗ್ನ ಚಾರ್ಟ್ ಏನಿದೆ ಅದೇ ಫೈನಲ್. ಅದರಲ್ಲಿ ನಡೆಯುವಂತ ದಶಾಭುಕ್ತಿ ಏನಿದೆ ಆ ದಶಾಭುಕ್ತಿ ಯಾವ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತಿದೆ ಅದೇ ಫೈನಲ್. ಆ ನಂತರ ನಿಮ್ಮ ಕರ್ಮನೇ ಫೈನಲ್. ಅದಕ್ಕೋಸ್ಕರ ನಿಮ್ಮ ಜಾತಕವನ್ನ ವಿಮರ್ಶೆ ಮಾಡಿಸಿ, ಆವಾಗ ನಿಮ್ಗೆ 2025ರಲ್ಲಿ ಯಾವ ರೀತಿ ಇಂಪ್ಯಾಕ್ಟ್ ಬರ್ಬೋದು ಅದು 100% ಗೊತ್ತಾಗುತ್ತೆ. ಅರ್ಥ ಆಯ್ತಾ ನಿಮ್ಗೆ? ಅದಕ್ಕೋಸ್ಕರ ಯಾಕಂದ್ರೆ ನೋಡಿ, ಯಾವತ್ತಿದ್ರು ನೆನ್ಪಿಟ್ಕೊಳ್ಬೇಕು. ಯಾಕಂದ್ರೆ ಈಗ ವೃಷಭ ರಾಶಿ ಬಗ್ಗೆ ಹೇಳಿದ್ರೆ ವೃಷಭ ರಾಶಿಯವರು ಕೋಟ್ಯಾಂತರ ಜನ ಇದ್ದಾರೆ, ಏನು ಅವ್ರಿಗೆಲ್ಲ ಅದೇ ರೀತಿ ರಿಸಲ್ಟ್ ಬರುತ್ತೆ? ಚಾನ್ಸೇ ಇಲ್ಲ ತಾನೆ, ಆಗುವುದೇ ಇಲ್ಲ ತಾನೆ ಅಲ್ವಾ, ಏನೇ ಇದ್ರು ಕೂಡ. ಅದಕ್ಕೋಸ್ಕರ ಅದನ್ನ ನಿಮ್ಮ ನಾಟಲ್ ಚಾರ್ಟ್ ಏನಿದೆ, ಲಗ್ನ ಚಾರ್ಟ್ ಏನಿದೆ ಅದರಲ್ಲಿ ಮ್ಯಾಚ್ ಮಾಡಿದಾಗ ಮಾತ್ರ ಅದರ ರಿಸಲ್ಟ್ ಏನಿದೆ, ಅದರ ಇಂಪ್ಯಾಕ್ಟ್ ಏನಿದೆ ಅದು 100% ಗೊತ್ತಾಗುತ್ತೆ. ಅನ್ಯಥಾ ನಾವೊಂದು ರಫ್ ಐಡಿಯಾ ಮಾತ್ರ ತಗೊಳ್ಳಿಕ್ಕೆ ಸಾಧ್ಯತೆ ಉಂಟು ಗೋಚರದ ಪ್ಲಾನೆಟ್ಸ್ ಮುಖಾಂತರ. ಓಕೆನಾ? ಹಾಗಾದ್ರೆ ಈ ಗೋಚರದಲ್ಲಿ ನಿಮ್ಗೆ ಯಾವ ರೀತಿ ರಿಸಲ್ಟ್ ಬರುತ್ತೆ? ನಾನು ಹೇಳಿದೆ ಮೂರು ಇಂಪ್ಯಾಕ್ಟ್ ಏನಿದೆ, ಮೂರು ರಿಸಲ್ಟ್ ಏನಿದೆ ಅದು ಪಕ್ಕಾ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ, ಇಲ್ಲ ಅಂತ ಏನಿಲ್ಲ, ಪ್ರಯತ್ನ ಬೇಕು. ಅದರಲ್ಲೂ ನಿಮ್ಮ ಜಾತಕದಲ್ಲಿ ಲಗ್ನ ಚಾರ್ಟ್ ಅಲ್ಲಿ, ನಿಮ್ಮ ನಾಟಲ್ ಚಾರ್ಟ್ ಅಲ್ಲಿ ಒಂದು ವೇಳೆ ದಶಾಭುಕ್ತಿ ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾ ಉಂಟು, ಹಾಗಾದ್ರೆ ಅದು 100% ರಿಸಲ್ಟ್ ಅಂತ ಆಯ್ತು. ಒಂದು ವೇಳೆ ಅಲ್ಲಿ ಒಂದು ವೇರಿಯೇಷನ್ ಉಂಟು, ಇಲ್ಲಿ ಫೇವರಬಲ್ ಉಂಟು, ಅವಾಗ 50-50 ಆಗುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಒಟ್ಟಾರೆ ನಾನು ಹೇಳಿದನ್ನು ಅರ್ಥ ಮಾಡಿಕೊಂಡು ನೀವು ಪ್ರೊಸೀಡ್ ಆಗಿ, ತುಂಬಾ ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಿ ಬೇಕಾಗಿಲ್ಲ. ಇಲ್ಲಿ ನಾನು ಹಾಕಿರುವಂತ ಕುಂಡಲಿ ಏನಿದೆ ಇದು ವರ್ಷಾರಂಭದಲ್ಲಿ ಇರುವಂತದ್ದು, ಆ ನಂತರ ಎಲ್ಲ ಚೇಂಜ್ ಆಗ್ಲಿಕ್ಕೆ ಶುರು ಆಗುತ್ತೆ. ಈಗ ಮಾರ್ಚ್ 28, 29ಕ್ಕೆ ಶನಿ ಮಹಾರಾಜ ಚೇಂಜ್ ಆಗ್ತಾನೆ. ಆತ ಏನ್ ಮಾಡ್ತಾನೆ, ಈ ಶನಿ ಮಹಾರಾಜ ಏನ್ ಮಾಡ್ತಾನೆ, ನೇರವಾಗಿ ನಿಮ್ಮ ಲಾಭಸ್ಥಾನಕ್ಕೆ ಬರ್ತಾನೆ. ಓಕೆನಾ? ನೇರವಾಗಿ ಲಾಭಸ್ಥಾನಕ್ಕೆ ಬರ್ತಾನೆ. ಚಂದ್ರನಿಂದ 11ನೇ ಮನೆಯಲ್ಲಿ ಬರ್ತಾನೆ. ಓಕೆನಾ? ಚಂದ್ರನಿಂದ 11ನೇ ಮನೆಯಲ್ಲಿ ಬಂದಾಗ ಶನಿ ಮಹಾರಾಜ ಯಾರು? ನಿಮ್ಗೆ ಯೋಗಕಾರಕ. ಅದರಿಂದಾಗಿ ಅದು ಬಹಳ ಫೇವರಬಲ್ ಆಗುವಂತ ಸಾಧ್ಯತೆಗಳು ಇದ್ದೇ ಇದೆ. ಇಲ್ಲಿ ಕೆಲಸ ಚೇಂಜ್ ಮಾಡ್ತೀರಿ, ಯಾಕೆ ಬೇಕಾಗಿ? ಯಾಕಂದ್ರೆ ನನ್ಗೆ ಸ್ಯಾಲ್ರಿ ಸಾಕಾಗಲ್ಲ, ಆ ಸ್ಯಾಲ್ರಿಯ ವಿಚಾರದಲ್ಲಿ ಅಸಮಾಧಾನ ಇದೆ, ಲಾಭದಲ್ಲಿ ಅಸಮಾಧಾನ ಇದೆ, ಅದಕ್ಕೋಸ್ಕರ ನಾನು ನನ್ನ ಕೆಲಸ ಚೇಂಜ್ ಮಾಡ್ತೇನೆ, ಅದಕ್ಕೋಸ್ಕರ ನಾನು ನನ್ನ ಬಿಸ್ನೆಸ್ ಅನ್ನ ಚೇಂಜ್ ಮಾಡ್ತೇನೆ ಅಂತ ನಿಮ್ಮ ತಲೆಯಲ್ಲಿ ಬರ್ಲಿಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ನೀವೇನ್ ಮಾಡ್ತೀರಾ, ನಿಮ್ಮ ಕಾರ್ಯಕ್ಷೇತ್ರವನ್ನ 2025ರಲ್ಲಿ 100% ಚೇಂಜ್ ಅಂತ ಮಾಡಿಯೇ ಮಾಡ್ತೀರಾ. ಅದಕ್ಕೆ ಕಾರಣ ಏನಿರುತ್ತೆ, ಈಗ ನಾನು ಹೇಳಿದೆ ಸ್ಯಾಲ್ರಿ ವಿಚಾರ, ಲಾಭದ ವಿಚಾರ ಕಾರಣ ಆಗುತ್ತೆ. ಓಕೆನಾ? ಅದಂತೂ ಮಾಡ್ತೀರಾ. ಇನ್ನೊಂದು ವಿಚಾರ ಏನಂದ್ರೆ, ಈ ಶನಿ ಮಹಾರಾಜ ಯಾವಾಗ ನಿಮ್ಗೆ ಲಾಭಸ್ಥಾನದಲ್ಲಿ ಬರ್ತಾನೆ, ಲಾಭಸ್ಥಾನದಲ್ಲಿ ಗೋಚರದಲ್ಲಿ ಆಲ್ರೆಡಿ ರಾಹು ಮಹಾರಾಜ ಭ್ರಮಣ ಮಾಡ್ತಾ ಇದ್ದಾನೆ. ಓಕೆ, ಅದು ಒಂದು ಒಳ್ಳೆ ಲಕ್ಷಣನೇ, ಇಷ್ಟವರೆಗೆ ತೊಂದರೆ ಇಲ್ಲ. ಇನ್ನು ಈ ರಾಹು ಮಹಾರಾಜ ಇದೇ ಬರುವ ಅಂದ್ರೆ 2025 ಮೇ 18ನೇ ತಾರೀಕಿಗೆ ಹಿಂದೆ ಬರ್ತಾನೆ. ಇಲ್ಲಿ ಆತ ಕುಂಭರಾಶಿಗೆ ಬರ್ತಾನೆ. ಬಟ್ ಅಲ್ಲಿವರೆಗೆ ಅಂದ್ರೆ ನಿಮ್ಗೆ ಮಾರ್ಚ್ 29ನೇ ತಾರೀಕಿನಿಂದ ಏಪ್ರಿಲ್ ಕಂಪ್ಲೀಟ್ ಮತ್ತೆ ಮೇ ತಿಂಗಳಿಗೆ ರಾಹುವಿನ ಮೇಲೆ ಶನಿಯ ಭ್ರಮಣ ಆಗುತ್ತೆ. ಆ ಮೂಮೆಂಟ್ ಅಲ್ಲಿ ಮಾತ್ರ ಕಾರ್ಯಕ್ಷೇತ್ರವನ್ನ ಚೇಂಜ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಏನೇ ಇದ್ರೂ ಕೂಡ ಮೇ ಕಳೆದ ನಂತರ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶನಿಯ ಭ್ರಮಣ ಯಾವಾಗ ರಾಹುವಿನ ಮೇಲೆ ಆಗುತ್ತೆ ಆವಾಗ ನಿಮ್ಗೆ ಯಾರಾದ್ರೂ ಕೂಡ ಸ್ಯಾಲ್ರಿ ವಿಚಾರದಲ್ಲಿ, ಲಾಭದ ವಿಚಾರದಲ್ಲಿ ಸುಳ್ಳು ಹೇಳಿ ನಿಮ್ಮ ಕೆಲಸ ಕಾರ್ಯಗಳನ್ನ ಇಲ್ಲದಂತೆ ಮಾಡಿ ನಿಮ್ಗೆ ಮೋಸ ಮಾಡುವ ಸಾಧ್ಯತೆ ಉಂಟು. ಅದಕ್ಕೋಸ್ಕರ ಯಾವಾಗ ಶನಿ ಹೇಗೂ ಚೇಂಜ್ ಆಗ್ತಾನೆ, ರಾಹು ಚೇಂಜ್ ಆದ ನಂತರ ಮೇ 18ನೇ ತಾರೀಕಿನ ನಂತರ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ 100% ಕ್ರಿಯೇಟ್ ಮಾಡುತ್ತೆ, ಚಿಂತೆ ಮಾಡೋದು ಅಗತ್ಯ ಇಲ್ಲ. ಇನ್ನೊಂದು ವಿಚಾರ ಏನಂದ್ರೆ, ಚಂದ್ರನಿಂದ ಶನಿ ಲಾಭಸ್ಥಾನದಲ್ಲಿ ಬಂದಿದ್ದಾನೆ, ಆತ ಯೋಗಕಾರಕ ಅಂದಾಗ ಒಂದಷ್ಟು ಪ್ರಾಸ್ಪರಿಟಿನೂ ಬರುತ್ತೆ ನಿಮ್ಗೆ ಎಲ್ಲಾ ರೀತಿಯಲ್ಲಿ ಕೂಡ. ವಿಶೇಷ ರೀತಿಯಲ್ಲಿ ಹೇಳ್ಬೇಕಾದ್ರೆ ನಿಮ್ಗೆ ಎಲ್ಲೊಂದ್ ಕಡೆ ತಂದೆಯಿಂದ ಸಪೋರ್ಟ್ ಬರುತ್ತೆ, ಗುರುಗಳಿಂದ ಸಪೋರ್ಟ್ ಬರುತ್ತೆ, ಯಾರಿಗೆಲ್ಲ ಹೈಯರ್ ಎಜುಕೇಶನ್ ಮಾಡ್ಬೇಕು ಅದಕ್ಕೆ ಸಪೋರ್ಟ್ ಆಗುತ್ತೆ, ಕಾರ್ಯಕ್ಷೇತ್ರದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ, ಕಾರ್ಯಕ್ಷೇತ್ರದಲ್ಲಿ ಸ್ಯಾಲ್ರಿಯಲ್ಲಿ ಇನ್ಕ್ರೀಸ್ ಆಗುತ್ತೆ, ಸ್ಯಾಲ್ರಿಯಲ್ಲಿ ಒಂದು ವೇಳೆ ಹೆಚ್ಚು ಕಡಿಮೆ ಆದ್ರೆ ನೀವು ಕೆಲಸ ಬಿಟ್ಟು ಬೇರೆ ಕಡೆಗೆ ಹೋಗುವಂತ ಯೋಗ ಭಾಗ್ಯನೂ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ, ವಿದೇಶಕ್ಕೆ ಹೋಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ, ವಿದೇಶ ಟ್ರಾವೆಲಿಂಗ್ ಕೂಡ ನೀವು ಖಂಡಿತ ಮಾಡ್ಬೋದು. ಇನ್ನು ನಿಮ್ಮ ಪಾರ್ಟ್ನರ್ನ ಪ್ರಾಪರ್ಟಿ ಏನು ಅದರ ವಿಚಾರದಲ್ಲಿ ಕೂಡ ಪ್ರೊಸೀಡ್ ಆಗ್ಬೋದು. ಆ ಪಾರ್ಟ್ನರ್ನ ಪ್ರಾಪರ್ಟಿಯ ವಿಚಾರದಲ್ಲಿ ಒಂದು ಮನೆ, ಭೂಮಿ, ವಾಹನ ಮಾಡುವಂತ ಯೋಗ ಭಾಗ್ಯನೂ ಅಲ್ಲಿ ಕ್ರಿಯೇಟ್ ಆಗ್ಬೋದು. ಅದರ ಬಗ್ಗೆ ಕೂಡ ಒಂದು ಮಾತುಕತೆ ನಡೀಬೋದು. ಇಂಥದ್ದೆಲ್ಲ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಖಂಡಿತ ನೀವು ಒಂದು ಪ್ರಯತ್ನ ಅಂತೂ ಮಾಡ್ಬೇಕಪ್ಪ. ಈಗ ಈ ವೃಷಭ ರಾಶಿಯವರು ಹೇಗಿರ್ತಾರೆ ಅದರ ಬಗ್ಗೆ ಒಂದು ವಿಡಿಯೋ ಆಲ್ರೆಡಿ ಮಾಡಿ ಹಾಕಿದ್ದೇನೆ. ಸೊ ಅದನ್ನೊಮ್ಮೆ ನೋಡ್ಕೊಳ್ಳಿ. ಇದು ನಿಮ್ಮ ವ್ಯಕ್ತಿಗತ ರೂಪ ಏನಿರ್ತದೆ ಅಲ್ವಾ, ಅರ್ಥ ಆಗುತ್ತಾ? ಯಾಕಂದ್ರೆ ನೀವು ಸ್ಟೆಬಿಲಿಟಿ ಇರುವವರು ಅಲ್ವಾ, ಯಾವ್ದಕ್ಕೂ ಹೆದರುವವರು ಅಂತ ಖಂಡಿತ ಅಲ್ಲ. ಕೆಲಸ ಮಾಡಿದ್ರೆ ಕೆಲಸ ಮಾಡ್ತಾನೆ ಇರ್ತೀರಾ, ನಿಮ್ಗೆ ಯಾರ ಹೆದರಿಕೆಯನ್ನು ಕೂಡ ಇಲ್ಲ. ಕೆಲಸ ಅಂದ್ರೆ ಕೆಲಸ, ಇಡೀ ದಿನ ಕೆಲಸ ಏನೇ ಆಗ್ಲಿ ಅಲ್ವಾ, ಎಲ್ಲವನ್ನು ಕೂಡ ಯಾರು ಏನಕ್ಕೆ ಹೇಳಿದ್ರು ಕೂಡ ಅಥವಾ ಯಾರು ಏನೇ ಕೇಳಿದ್ರು ಕೂಡ ಎಲ್ಲಿಂದಾದ್ರೂ ಎತ್ತಿಕೊಂಡು ಬಂದು ಕೊಡುವಂತಹ ಯೋಗ ಭಾಗ್ಯ ತಾಕತ್ತು ನಿಮ್ಮಲ್ಲಿರುತ್ತೆ. ಅಂತಹ ಒಂದು ಮೆಂಟಾಲಿಟಿ, ಯಾರಿಗೂ ಬಗ್ಗುವವರು ಅಂತೂ ಅಲ್ವೇ ಅಲ್ಲ ನೀವು, ಓಕೆನಾ? ಸೊ ಇದು ಪರಿಸ್ಥಿತಿ ಅದಂತೂ ಇರುತ್ತೆ ನಿಮ್ಮಲ್ಲಿ. ಅದಕ್ಕೋಸ್ಕರ ಒಂದು ಪ್ರಯತ್ನ ಮಾಡಿದಾಗ ಎಲ್ಲೋ ಒಂದ್ ಕಡೆ ನಿಮ್ಗೆ ನಿಮ್ಮ ಕಾರ್ಯಕ್ಷೇತ್ರ, ನಿಮ್ಮ ಸ್ಯಾಲ್ರಿಗೆ ಸಂಬಂಧಪಟ್ಟಂತೆ, ನಿಮ್ಮ ಪಾರ್ಟ್ನರ್ನ ಒಂದು ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ, ಅಥವಾ ನಿಮ್ಮ ಪಾರ್ಟ್ನರ್ನ ಒಂದು ನಿಮ್ಮ ಮದುವೆ ಸುಖ ಮತ್ತೆ ಪಾರ್ಟ್ನರ್ನ ಒಂದು ಭೂಮಿ ಮನೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಕನ್ಸ್ಟ್ರಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೊಸೀಡ್ ಆಗುವಂತ ಒಂದು ಯೋಗ ಭಾಗ್ಯ ಕೂಡ 2025ರಲ್ಲಿ ಡೆಫಿನೆಟ್ ಆಗಿ ಅದು ಕ್ರಿಯೇಟ್ ಆಗುತ್ತೆ. ಇನ್ನೇನಿರುತ್ತೆ, ಇನ್ನೊಂದು ರಿಸಲ್ಟ್ ನಿಮ್ಮ ಪಾಲಿಗಿದೆ, ವಿದೇಶ ಪ್ರಯಾಣ ಮಾಡುವಂಥದ್ದು ಖಂಡಿತ ಇದೆ ನಿಮ್ಮ ಪಾಲಿಗೆ. ಖಂಡಿತ ವಿದೇಶ ಪ್ರಯಾಣ ಯಾರಿಗೆಲ್ಲ ಮಾಡ್ಲಿಕ್ಕೆ ಮನ್ಸಿದೆ ಅಥವಾ ಅಂತ ಅಪರ್ಚುನಿಟೀಸ್ ಬರುತ್ತೆ, ದಯವಿಟ್ಟು ಅದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ, ಹೋಗಿ. ಬಟ್ ಈಗಿನ ಕಾಲ ಗೊತ್ತಲ್ವಾ ನಿಮ್ಗೆ, ವಿದೇಶಕ್ಕೆ ಕಳ್ಸಿಕೊಡ್ತೇವೆ ಅಂತ ಹೇಳಿ ಕೆಲವು ಏಜೆನ್ಸಿಗಳಿರ್ತವೆ, ಇನ್ನು ಕೆಲವು ವ್ಯಕ್ತಿಗಳಿರ್ತಾರೆ, ನಿಮ್ಗೆ ಮೋಸ ಮಾಡುವವರು ಇರ್ತಾರೆ. ಸೊ ಅದೆಲ್ಲ ಪ್ರಿಕಾಷನ್ ತಗೊಳ್ಬೇಕಾದಂತಹ ಅಗತ್ಯತೆ ನಿಮ್ಮ ಪಾಲಿಗಂತೂ ಇದ್ದೇ ಇದೆ, ಅದರ ಬಗ್ಗೆ ಗಮನ ಕೊಡ್ಬೇಕು.
ಯಾರಿಗೆ ತುಂಬಾ ಮೋಸ ಆಗ್ಬೋದು? ಒಂದು ಈ ಸಮಯದಲ್ಲಿ 30ರಿಂದ 39 ಯಾರಿಗೆ ರನ್ ಆಗ್ತಾ ಉಂಟು ಅಂದ್ರೆ ನಿಮ್ಮ ವಯಸ್ಸು 30 to 39 run ಆಗ್ತಾ ಉಂಟು, ಅವರಿಗೆ ಮೋಸ ಆಗುವಂತ ಸಾಧ್ಯತೆಗಳಿದೆ, ಅರ್ಥ ಮಾಡ್ಕೊಳ್ಬೇಕು. ಆ ನಂತರ ಮೇ ನಂತರ 40ರಿಂದ 49 ಯಾರಿಗೆ ಏಜ್ ಸೀರೀಸ್ ನಡೀತಾ ಉಂಟು, ಅವರ ವಯಸ್ಸು 40ರಿಂದ 49 ಒಳಗಡೆ ರನ್ನಿಂಗ್ ಆಗ್ತಾ ಉಂಟು, ಅವರಿಗೆ ಮೋಸಗಳಾಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಇದ್ರ ಬಗ್ಗೆ ಖಂಡಿತ ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಉಂಟು. ಇಲ್ಲಾಂದ್ರೆ ಯಾರಾದ್ರೂ ನಿಮ್ಗೆ ಫಿಟ್ಟಿಂಗ್ ಇಟ್ಟಂತೂ ಹೋಗ್ತಾರೆ, ಓಕೆನಾ. ಆನಂತರ ನಿಮ್ಮ ತಂದೆಗೆ ಪ್ರಾಪರ್ಟಿ ಮಾಡೋ ಯೋಗ ಇದೆ, ಬಟ್ ವಿಷಯ ಅದಲ್ಲ. ಇಲ್ಲಿ ಏನಾಗುತ್ತೆ, ತಂದೆ ತನ್ನ ಪ್ರಾಪರ್ಟಿಯನ್ನ ತನ್ನ ಒಡ ಹುಟ್ಟಿದವ್ರಿಗೆ ಬೇಕಾಗಿ ಅಥವಾ ಯಾವುದೇ ಒಂದು ಎಮರ್ಜೆನ್ಸಿಗೆ ಬೇಕಾಗಿ ಅದನ್ನ ಮಾರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ನಿಮ್ಮ ತಂದೆ, ಓಕೆನಾ. ಹಾಗಾದ್ರೆ ಆ ತಂದೆಗೆ ಹೇಳಿ ನೀವು ಅದನ್ನ ನಿಲ್ಲಿಸ್ಬೋದು ಅಥವಾ ಏನಾದ್ರೂ ಮಾಡ್ಬೋದು, ಯಾವ್ದು ವಿಷಯ ಬೇರೆ. ಬಟ್ ಯೋಗ ಆ ರೀತಿಯಾಗಿ ಕ್ರಿಯೇಟ್ ಆಗುತ್ತೆ, ತಂದೆ ತನ್ನ ಪ್ರಾಪರ್ಟಿಯನ್ನ ಎಲ್ಲೋ ಒಂದ್ ಕಡೆ ಮಾರುವ ಪ್ರಯತ್ನ ಮಾಡ್ತಾರೆ ಅಂದ್ರೆ ಇಂಡಿಕೇಶನ್ ಇದೆ. ಮತ್ತೆ ಅದು ಏನಾಗುತ್ತೋ ನೋಡ್ಕೊಳ್ಳಿ, ನೀವು ಗೊತ್ತಾಗುತ್ತೆ, ಓಕೆ. ಆನಂತರ ವಿಷಯ ಏನಾಗುತ್ತೆ, ಗುರು ಮಹಾರಾಜ ಈಗ ನಿಮ್ಗೆ ಚಂದ್ರನ ಮೇಲೆ ಗುರು ಭ್ರಮಣ ಮಾಡ್ತಾ ಇದ್ದಾನೆ, ಓಕೆನಾ. ಚಂದ್ರನ ಮೇಲಿಂದ ಗುರುವಿನ ಭ್ರಮಣ ಆಗ್ತಾ ಉಂಟು, ಜನ್ಮದ ಗುರು ಅಂತ ಆಯ್ತು. ಹಾಗಾದ್ರೆ ಅದು ಆರೋಗ್ಯಕ್ಕೆ ಸಮಸ್ಯೆ, ಅದು ಒಳ್ಳೆ ಲಕ್ಷಣ ಅಂತೂ ಖಂಡಿತ ಅಲ್ಲ. ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ನ ಕ್ರಿಯೇಟ್ ಮಾಡಿರುವಂತದ್ದು, ಮಕ್ಕಳ ವಿಚಾರದಲ್ಲಿ ಚಿಂತೆಗಳನ್ನ ಕ್ರಿಯೇಟ್ ಮಾಡಿರುವಂತದ್ದು, ವಿಶೇಷ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಒಳಗಿನ ಖುಷಿನೇ ಹೊರಟೋಗಿರುವಂತದ್ದು, ಓಕೆ. ಬಟ್ ಈಗ ಏನಾಗುತ್ತೆ ನಿಮ್ಗೆ ಮೇ ಅಂದ್ರೆ 2025 ಮೇ ತಿಂಗಳ ಮಧ್ಯಭಾಗದಲ್ಲಿ ಗುರು ಮಹಾರಾಜ ಏನ್ ಮಾಡ್ತಾನೆ, ನೇರವಾಗಿ ಇಲ್ಲಿಗೆ ಬರ್ತಾನೆ, ಮಿಥುನ ರಾಶಿಯನ್ನ ಪ್ರವೇಶ ಮಾಡ್ತಾನೆ, ಓಕೆನಾ. ಅವಾಗ ಏನಾಯ್ತು, ಚಂದ್ರನಿಂದ ಎರಡನೇ ಮನೆಯಲ್ಲಿ ಗುರು. ಸೊ ಇದನ್ನ ನಾವೇನು ಕರಿತೇವೆ, ಗುರುಬಲ ಬಂತು ಅಂತ. ಹಾಗಾದ್ರೆ ಚಂದ್ರನಿಂದ ಎರಡನೇ ಮನೆ ಗುರು ಮೇ ಬಿ ನಿಮ್ಗೆ ಪ್ರಾಸ್ಪರಿಟಿಯನ್ನ ಕೊಡುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಈಗ ಏನಾಗುತ್ತೆ, ಚಂದ್ರನಿಂದ ಎರಡನೇ ಮನೆ ಅದು ನಿಮ್ಮ ಧನಸ್ಥಾನ. ಗುರು ಎರಡನೇ ಮನೆಗೆ ಬಂದ್ಬಿಟ್ಟ ಅಂದಾಗ ಏನಾಯ್ತು, ಹಣಕಾಸಿನ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ನಿಮ್ಗೆ ಎಲ್ಲೋ ಒಂದ್ ಕಡೆ ಒಂದು ಒಳ್ಳೆಯ ರಿಸಲ್ಟ್ ಬರುತ್ತೆ ಅಂತ ಇಂಡಿಕೇಶನ್. ಈಗ ಗುರು ಯಾರು ಈ ಜಾತಕಕ್ಕೆ? ಗುರು ಬಂದು ಈ ಜಾತಕಕ್ಕೆ ಲಾಭಾಧಿಪತಿ, ಲಾಭಾಧಿಪತಿ ಧನಸ್ಥಾನಕ್ಕೆ ಬಂದ. ಆನಂತರ ಗುರು ಬಂದು ಅಷ್ಟಮಾಧಿಪತಿ. ಹಾ, ಇದು ವಿಷಯ, ಅಷ್ಟಮಾಧಿಪತಿ ಆತ. ಹಾಗಾದ್ರೆ ಲಾಭಾಧಿಪತಿನೂ ಹೌದು, ಅಷ್ಟಮಾಧಿಪತಿನೂ ಹೌದು. ಲಾಭಸ್ಥಾನದಿಂದ ನಾಲ್ಕನೇ ಮನೆಗೆ ಹೋದ, ಅಷ್ಟಮದಿಂದ ಸಪ್ತಮಕ್ಕೆ ಹೋದ. ಹಾಗಾದ್ರೆ ಎರಡನೇ ಮನೆ ಏನುಂಟು ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾನೆ. ಗುರು ಮಹಾರಾಜ ಏನ್ ಮಾಡ್ತಾನೆ, ನೇರವಾಗಿ ತನ್ನ ಒಂದು ಏಳನೇ ದೃಷ್ಟಿಯಿಂದ ತನ್ನದೇ ಮನೆಯನ್ನ ನೋಡ್ತಾನೆ, ಓಕೆನಾ. ತನ್ನದೇ ಮನೆಯನ್ನ ನೋಡ್ತಾನೆ. ಆನಂತರ ದಶಮ ಸ್ಥಾನ ನೋಡ್ತಾನೆ, ಆರನೇ ಮನೆ ನೋಡ್ತಾನೆ, ವಿಷಯ ಬೇರೆ. ಬಟ್ ಏಳನೇ ದೃಷ್ಟಿಯಿಂದ ನೇರವಾಗಿ ತನ್ನ ಮನೆ ನೋಡ್ತಾ ಇದ್ದಾನೆ. ಸೊ ಇದರ ಅರ್ಥ ಏನು ಅಂದ್ರೆ, ಎಂಟನೇ ಮನೆ ನೀವು ಕಳ್ಕೊಂಡಿರುವಂಥದ್ದು, ಅಥವಾ ನಿಮ್ಗೆ ಏನೋ ಬರ್ಬೇಕು ಅದು ಬಂದೇ ಇಲ್ಲ, ಎಲ್ಲೋ ಒಂದ್ ಕಡೆ ಬ್ಲಾಕ್ ಆಗಿಬಿಟ್ಟಿದೆ ನೋಡಿ. ಅದು ಏನೆಲ್ಲ ಇರ್ಬೋದು ನೋಡಿ, ಏನೆಲ್ಲ ಪಾಸಿಬಿಲಿಟೀಸ್ ಇದೆ ಅದನ್ನ ನೋಡ್ಕೊಳ್ಳಿ. ಒಂದನೇದಾಗಿ, ನೀವು ಯಾರಿಗೋ ದುಡ್ಡನ್ನ ಕೊಟ್ಟಿರ್ತೀರಾ, ಅದು ಬಂದಿಲ್ಲ, ಅದೆಲ್ಲ ಕಳೆದು ಹೋಗಿದೆ. ಸೊ ಅದು ವಾಪಸ್ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ನೀವೊಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ. ಅದರ ಜೊತೆಗೆ ಎಲ್ಲೊಂದು ಇನ್ಶೂರೆನ್ಸ್ ಹಣ ಬರ್ಲಿಕ್ಕೆ ಉಂಟು, ಸ್ಟ್ರಕ್ ಆಗ್ಬಿಟ್ಟಿದೆ, ಯಾರೋ ಕೊಡ್ತಾ ಇಲ್ಲ, ಇನ್ನೇನೋ ಡಾಕ್ಯುಮೆಂಟ್ ಅಲ್ಲಿ ಸಬ್ಮಿಟ್ ಮಾಡ್ಲಿಕ್ಕಿದೆ. ಸೊ ಆ ಹಣ ಕೂಡ ನಿಮ್ಮ ಕೈ ಸೇರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ.
ಇನ್ನೊಂದೇನಿರ್ತದೆ, ಎಲ್ಲೊಂದ್ ಕಡೆ ನಿಮ್ಗೆ ಬೋನಸ್ ಸಿಗ್ಲಿಕ್ಕಿದೆ, ಇನ್ಸೆಂಟಿವ್ ಸಿಗ್ಲಿಕ್ಕಿದೆ ಯಾವುದೋ ಒಂದು ರೂಪದಲ್ಲಿ, ಅದು ನಿಮ್ಮ ಕೈ ಸೇರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಇನ್ನೊಂದು ವಿಚಾರ ಏನಿರುತ್ತೆ, ಎಲ್ಲೋ ಒಂದು ಕಡೆ ಹಿರಿಯರಿಂದ ಬರ್ತಕ್ಕಂಥ ಜ್ಯುವೆಲ್ರಿ ಅಥವಾ ಕೆಲವೊಂದು ಬಾರಿ ಪ್ರಾಪರ್ಟಿ ಅಥವಾ ಅದರಿಂದ ಹಣ ಬರುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ ಮೇ 15ನೇ ತಾರೀಕಿನ ನಂತರ. ಇದು ಬಹಳ ಫೇವರೇಬಲ್ ಆಗುತ್ತೆ. ಗುರು ಇದ್ದಾನೆ ಮಿಥುನ್ ರಾಶಿಯಲ್ಲಿ. ಆಕ್ಚುಲಿ ಗುರು ಶತ್ರು ರಾಶಿಗೆ ಹೋಗ್ಬಿಟ್ಟ, ಈಗ ಮಿಥುನ್ ರಾಶಿಗೆ ಹೋಗ್ಬಿಟ್ಟ. ಮಿಥುನ್ ರಾಶಿ ಒಂದು ಕಮ್ಯುನಿಕೇಶನ್, ನಿಮ್ಮ ಮಾತಿನಲ್ಲಿ ದೈವತ್ವವನ್ನ ತಂದಾಗ, ನಿಮ್ಮ ಮಾತಿನಲ್ಲಿ ಮೃದುತ್ವವನ್ನ ತಂದಾಗ, ಯಾಕಂದ್ರೆ ಅದು ಕ್ರೂರ ರಾಶಿ, ಆ ಕ್ರೂವೆಲ್ ರಾಶಿಗೆ ಗುರುವಿನ ಪ್ರವೇಶ ಒಳ್ಳೆ ಲಕ್ಷಣ ಅಂತೂ ಖಂಡಿತ ಅಲ್ಲ. ರಾಶಿಯ ಪ್ರಕಾರ ನೋಡ್ಬೇಕಾದ್ರೆ ಅದು ಒಳ್ಳೆ ಲಕ್ಷಣ ಅಲ್ಲ. ಬಟ್ ನಿಮ್ಗೆ ಚಂದ್ರನಿಂದ ಎರಡನೇ ಮನೆ ತಾನೇ, ನಿಮ್ಗೆ ಫೇವರೇಬಲ್ ಅದು. ಹಾಗಾದ್ರೆ ನಿಮ್ಮ ಮಾತಿನಲ್ಲಿ ಸ್ವಲ್ಪ ಸ್ವೀಟ್ ಅನ್ನ ಬೆರೆಸಿದಾಗ, ನಿಮ್ಮ ಮಾತನ್ನ ಸ್ವಲ್ಪ ಬದಲಾಯಿಸಿಕೊಂಡಾಗ, ಯಾರಿಗೆಲ್ಲ ದುಡ್ಡು ಕೊಟ್ಟಿದ್ದೀರಿ ಅಥವಾ ಇನ್ನೇನೋ ಕೆಲಸ ಆಗ್ಬೇಕು ಅವ್ರ ಜೊತೆಗೆ ಬಹಳ ವಿನಮ್ರ ರೀತಿಯಲ್ಲಿ ನೀವು ಮಾತಾಡಿ ದುಡ್ಡನ್ನ ವಸೂಲಿ ಮಾಡ್ಲಿಕ್ಕೆ ನೋಡಿದಾಗ ಮೇ ಬಿ ಆ ಹಣ ನಿಮ್ಮ ಕೈ ಸೇರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಇದು ಬಹಳ ಫೇವರಬಲ್ ಆಗುತ್ತೆ ವೃಷಭ ರಾಶಿಯವರು. ಅದಕ್ಕೆ ಬೇಕಾಗಿ ಈ ಒಂದು 2025 ಯೂಸ್ ಮಾಡ್ಕೊಳ್ಳಿ. ಫೇವರಬಲ್ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ 100% ಕ್ರಿಯೇಟ್ ಮಾಡುತ್ತೆ. ಅದರಲ್ಲಿ ಕೂಡ ಎಲ್ಲೊಂದ್ ಕಡೆ ನಿಮ್ಮ ಜಾತಕದಲ್ಲಿ ಗುರು ದಶೆನೆ ನಡೀತಾ ಉಂಟು, ಬುಧ ದಶೆ ನಡೀತಾ ಉಂಟು, ಶನಿ ದಶೆ ನಡೀತಾ ಉಂಟು. ಓಕೆ, ಅವಾಗ ಜಿಂಗಾಲಾಲ, ಅವಾಗ ಈ ರಿಸಲ್ಟ್ ಪಕ್ಕಾ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಈಗ ಕುಜ ದಶೆ ನಡೆದಾಗ್ಲೂ ಇರುತ್ತೆ, ಇರುವುದಿಲ್ಲ ಅಂತ ಏನಿಲ್ಲ. ಕುಜ ದಶೆ ನಡೆದಾಗ್ಲೂ ಬರುತ್ತೆ, ಶುಕ್ರ ದಶೆ ನಡೆದಾಗ್ಲೂ ಬರುತ್ತೆ, ವಿಷಯ ಬೇರೆ. ಬಟ್ ಇಂಥದ್ದನ್ನ ಗಮನದಲ್ಲಿ ಇರಿಸ್ಕೊಂಡು ನೀವು ಪ್ರೊಸೀಡ್ ಆಗಿ ಅಂತ ಹೇಳ್ತೇನೆ. ಯಾವುದೇ ಕಾರಣಕ್ಕೂ ಹಿಂಜರಿಕೆ ಬೇಡ. ಹಣ ಬ್ಲಾಕ್ ಆಗಿದೆ. ಇನ್ನೂ ಒಂದು ವಿಚಾರ ಏನಂದ್ರೆ, ಈಗ ಹಣ ಬರುವಂತದ್ದೇ ನೀವ್ ಯಾರಿಗೋ ಕೊಡ್ಲಿಕ್ಕಿದೆ, ಸೊ ಅದನ್ನು ಕೂಡ ಕೊಡುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ. ಇಷ್ಟವರೆಗೆ ಆಗ್ತಾ ಇಲ್ಲ ಸರ್ ಕೊಡ್ಲಿಕ್ಕೆ, ಏನೋ ಪ್ರಾಬ್ಲಮ್, ಬಟ್ ಈಗ ಕೊಡುವಂತದ್ದು. ಯಾಕಂದ್ರೆ ಗುರು ಎಲ್ಲಿ ಬಂದ? ವಾಯುತತ್ವದ ರಾಶಿಗೆ ಬಂದ. ಗುರು ಯಾರು? ಲಾಭಾಧಿಪತಿ. ಹಾಗೆ ನಿಮ್ಮ ಲಾಭವನ್ನು ವಾಯುತತ್ವ ರಾಶಿ ಅಂದ್ರೆ ಹೋಗುತ್ತೆ ಹಣ ಅಂತ. ಅದರ ಅರ್ಥ ಬೇರೆ ಯಾರಿಗೂ ಕೊಡ್ಲಿಕ್ಕಿದೆ, ಯಾರ ಹತ್ರ ಇರ್ಸ್ಕೊಂಡಿದ್ದೀರಾ, ಅಕ್ಕಪಕ್ಕದರಿಂದ ಇರ್ಸ್ಕೊಂಡಿದ್ದೀರಾ, ಅಣ್ಣ ತಮ್ಮಂದಿರಿಂದ ಇರ್ಸ್ಕೊಂಡಿದ್ದೀರಾ, ಅವ್ರಿಗೆಲ್ಲ ಕೊಡುವಂತಹ ಯೋಗ ಭಾಗ್ಯ ಕೂಡ 2025ರಲ್ಲಿ ವೃಷಭ ರಾಶಿಯವರಿಗೆ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ ಆಯ್ತಾ. ಈ ನಾನು ಹೇಳಿದ್ನಲ್ವಾ, ನಾನು ಹೇಳಿದ ರಫ್ ಐಡಿಯಾ ಬರುತ್ತೆ ನಿಮ್ಗೆ ಅಂತ, ಅದನ್ನು ಯೂಸ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಮೇ ಬಿ ಒಂದು ಫ್ರೂಟ್ಫುಲ್ ಆದ ರಿಸಲ್ಟ್ ಅನ್ನ ಅನುಭವಿಸುವಂತಹ ಯೋಗ ಭಾಗ್ಯ 100% ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಒಂದಷ್ಟು ವಿಚಾರಗಳಲ್ಲಿ ಕ್ಲಾರಿಟಿ ಬಂತು ಅಂತ ಅಂದುಕೊಳ್ತೇನೆ, ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ಏನಾಗುತ್ತೆ, ನಾನು ಹೇಳಿದೆ ಮದುವೆ ಯೋಗ, ಅದು ಹೇಗೆ ಬರುತ್ತೆ? ಯಾಕಂದ್ರೆ ಗುರು ಏನ್ ಮಾಡ್ತಾನೆ, ಮಿಥುನ ರಾಶಿಯಿಂದ ನೇರವಾಗಿ ತನ್ನ ಒಂದು 5ನೇ ದೃಷ್ಟಿಯಿಂದ ತುಲಾ ರಾಶಿಯನ್ನ ನೋಡ್ತಾ ಇದ್ದಾನೆ. ಓಕೆನಾ? ಅರ್ಥ ಆಗುತ್ತಾ? ಗುರುಬಲ ಇದೆ, ಆ ನಂತರ ತುಲಾ ರಾಶಿಯನ್ನ ನೋಡ್ತಾ ಇದ್ದಾನೆ. ಓಕೆನಾ? ಇಲ್ಲಿದೆ ತುಲಾ ರಾಶಿ.
ಇಲ್ಲಿ ಏನಾಗುತ್ತೆ, ಯಾವಾಗ ಗುರು ದೃಷ್ಟಿ ಇಟ್ಟು ಬಿಡ್ತಾನೆ, ಚಂದ್ರನಿಂದ ಎರಡನೇ ಮನೆಯಲ್ಲಿ ಗುರು ಹೋದ, ಗುರುಬಲ ಬಂತು, ಮತ್ತೆ ಆತ ಐದನೇ ದೃಷ್ಟಿಯಿಂದ ಏನ್ ಮಾಡ್ತಾನೆ, ತನ್ನ ಪ್ರೀತಿ ಪ್ರೇಮದ ದೃಷ್ಟಿಯಿಂದ ಆತ ನಿಮ್ಮ ಆರನೇ ಮನೆಯನ್ನು ನೋಡ್ತಾ, ಆರನೇ ಮನೆಯಲ್ಲಿ ತುಲಾರಾಶಿ ಇದೆ. ಈ ತುಲಾರಾಶಿ ಬಂದು ಪಾರ್ಟ್ನರ್ಶಿಪ್, ಈ ತುಲಾರಾಶಿ ಬಂದು ನಿಮ್ಮ ಮ್ಯಾರೇಜ್. ಓಕೆ, ಹಾಗಾದ್ರೆ ಮ್ಯಾರೇಜ್ ಆಗುವಂತ ಯೋಗ ಭಾಗ್ಯ ಇದ್ದೇ ಇದೆ. ಅದರಲ್ಲಿ ಕೆಲವೆಲ್ಲ ಆಪ್ಷನ್ಸ್ ಇದೆ, ಆಯ್ತಾ, ಇಲ್ಲ ಅಂತ ಏನಿಲ್ಲ, ಆಪ್ಷನ್ಸ್ ಇದೆ. ಅಲ್ಲಿ ಏನಾಗುತ್ತೆ, ಕೆಲವೊಮ್ಮೆ ಮ್ಯಾರೇಜ್ ಆಗೋ ಡಿಸ್ಪ್ಯೂಟ್ಸ್ ಆಗ್ಬೋದು, ಅಥವಾ ಡಿಸ್ಪ್ಯೂಟ್ ಯಾರಿಗೆ ಆಲ್ರೆಡಿ ಆಗಿದೆ ಅವ್ರಿಗೆ ಮತ್ತೆ ಮ್ಯಾರೇಜ್ ಆಗ್ಬೋದು, ಒಂದು ಮ್ಯಾರೇಜ್ ಡಿಸ್ಕನೆಕ್ಟ್ ಆಗಿರೋರ್ಗು ಮ್ಯಾರೇಜ್ ಆಗ್ಬೋದು. ಇಂಥ ಒಂದು ಸಾಧ್ಯ ಅಂದ್ರೆ ಯಾರಿಗೂ ಎಂಗೇಜ್ಮೆಂಟ್ ಆಯ್ತು, ಡಿಸ್ಕನೆಕ್ಟ್ ಆಯ್ತು, ಅವ್ರು ಬಂದು ನಿಮ್ ಜೊತೆಗೆ ಸೇರ್ಕೊಂಡ್ರು, ಮ್ಯಾರೇಜ್ ಆಯ್ತು, ಆ ರೀತಿ ಕೂಡ ಇರುವಂತ ಸಾಧ್ಯತೆಗಳು ಇದ್ದೇ ಇರ್ತದೆ, ಇಲ್ಲ ಅಂತ ಏನಿಲ್ಲ. ಬಟ್ ಇಲ್ಲಿ ಏನು ಮ್ಯಾರೇಜ್ ಆಗುವಂತ ಯೋಗ ಆಲ್ರೆಡಿ ಕ್ರಿಯೇಟ್ ಆಗಿದೆ, ಅದರಿಂದಾಗಿ ಮ್ಯಾರೇಜ್ ಆಗುವವರು ಖಂಡಿತ ಪ್ರೊಸೀಡ್ ಆಗ್ಬೋದು. ಇಲ್ಲಿ ಏನಾಗುತ್ತೆ, ತುಲಾರಾಶಿ ಆರನೇ ಮನೆಯಲ್ಲಿ ಇರುವುದರಿಂದ ಅಲ್ಲಿ ಕೆಲವೆಲ್ಲ ಆಪ್ಷನ್ಸ್ ಇದೆ. ಏನ್ ಆಪ್ಷನ್ಸ್ ಇದೆ? ಒಂದನೇದಾಗಿ, ಎಲ್ಲಿ ನೀವು ಕೆಲಸ ಮಾಡ್ತೀರಾ ಅಲ್ಲಿಂದಲೇ ನಿಮ್ಮ ಸಂಗಾತಿಯನ್ನ ಆರಿಸಿಕೊಳ್ಳುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ, ಒಂದನೇ ಆಪ್ಷನ್. ಎರಡನೇದಾಗಿ, ಯಾರಾದ್ರೂ ಕೆಲಸದಲ್ಲಿ ಇದ್ದಾರೆ ಆಲ್ರೆಡಿ, ಅವರನ್ನೇ ಮದುವೆ ಆಗುವಂತ ಸಾಧ್ಯತೆಗಳು ಕೂಡ ತೀರಾ ಜಾಸ್ತಿ. ಅದು ಈಗಿನ ಎಲ್ಲರಿಗೂ ಇರುವಂತದ್ದು, ಬಟ್ ಇಲ್ಲಿ ಅಂತ ಒಂದು ಆಪ್ಷನ್ ಅಂತೂ ಖಂಡಿತ ಇದೆ. ಮೂರನೇ ಆಪ್ಷನ್, ಆರನೇ ಮನೆಯನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದು. ಹೇಗೆ? ಸ್ವಲ್ಪ ಹಣವನ್ನ ಯಾರಿಗೆ ಮದುವೆ ಆಗ್ಬೇಕು ಅವರಿಗೆ ಅವರ ಹೆಸರಿನಲ್ಲಿ ಸ್ವಲ್ಪ ಹಣವನ್ನ ಬ್ಯಾಂಕಿಂದ ಲೋನ್ ತಗೊಳ್ಳೋದು, ಯಾವ್ದಾದ್ರು ನ್ಯಾಷನಲೈಸ್ಡ್ ಬ್ಯಾಂಕಿಂದ ಲೋನ್ ತಗೊಳ್ಳೋದು, ಒಂದು 5,000 ಒಂದು 10,000 ಏನಾದ್ರೂ ಕೂಡ. ಅವಾಗ ಆ ಪಾರ್ಟಿ ಏನು ಆರನೇ ಮನೆ ಆಕ್ಟಿವೇಟ್ ಆಗುತ್ತೆ. ಅದು ಆಕ್ಟಿವೇಟ್ ಆದ ಕೂಡಲೇನೆ ಮ್ಯಾರೇಜ್ಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಪ್ರೊಸೀಡ್ ಆಗುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಸೊ ಇದನ್ನ ಖಂಡಿತ ಮಾಡ್ಕೊಳ್ಬೋದು. ಅವಾಗ ಏನಾಗುತ್ತೆ, ನಿಮ್ಗೆ ಮ್ಯಾರೇಜ್ ಸೆಟ್ ಆಗುವಂತಹ ಯೋಗ ಭಾಗ್ಯ ಬಂದೇ ಬರುತ್ತೆ. ಓಕೆನಾ? ಸೊ ಚಿಂತೆ ಮಾಡುವಂತ ಅಗತ್ಯ ಖಂಡಿತ ಇಲ್ಲ. ಹಾಗಾದ್ರೆ ಒಂದು ಮದುವೆ ವಿಚಾರದಲ್ಲಿ ಕೂಡ ನೀವು ಪ್ರೊಸೀಡ್ ಆಗಬಹುದು ಅಂತ ಒಂದು ಇಂಡಿಕೇಶನ್ ಇದೆ. ಇಲ್ಲಿ ನೋಡಿ, ಇಲ್ಲಿ ತುಲಾರಾಶಿ ಆರನೇ ಮನೆಗೆ ಬರುದು ಒಳ್ಳೆ ಲಕ್ಷಣ ಅಂತೂ ಅಲ್ಲ. ಬಟ್ ಸರ್, ಮದುವೆಗೆ ಈಗ ವಯಸ್ಸಾಗಿದೆ, ಪ್ರಯತ್ನ ಮಾಡ್ತಾ ಇದ್ದೇವೆ, ಆಗ್ತಾನೆ ಇಲ್ಲ, ಯಾರೋ ಹೇಳಿದ್ರು ಗುರುಬಲನೇ ಇಲ್ಲ, ಆ ರೀತಿ ಹೇಳಿಬಿಟ್ರು, ಅದಕ್ಕೋಸ್ಕರ ಮದುವೆನೇ ಆಗಿಲ್ಲ. ಈಗ ಗುರುಬಲ ಬಂದಿದೆ, ಗುರು ತುಲಾರಾಶಿ ನೋಡ್ತಾ ಇದ್ದಾನೆ, ಡೆಫಿನೆಟ್ ಆಗಿ ಇದೊಂದು ತರ ನಿಮ್ಮ ಮದುವೆಯ ಯೋಗ. ಹಾಗಾದ್ರೆ ನಾನು ಹೇಳಿದ ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ ನೋಡಿ, ಆವಾಗ ಮೇ ಬಿ ಮದುವೆ ಆಗುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಇನ್ನೊಂದು ವಿಚಾರ ಏನಂದ್ರೆ, ಈಗ ಕೆಲವು ಮನೆಯಲ್ಲಿ ಹುಡುಗಿಯರು ಇರ್ತಾರೆ, ಓಕೆನಾ, ಈಗ ಗ್ರಾಮೀಣ ಪ್ರದೇಶದಲ್ಲಿ ಆದ್ರೆ ಓಕೆನಾ, ಅವ್ರು ಕೆಲಸಕ್ಕೆ ಹೋಗಿರುವುದಿಲ್ಲ, ಮನೆಯಲ್ಲಿ ಇರ್ತಾರೆ, ಅಡುಗೆ ಮಾಡ್ಕೊಂಡು ಮನೆಯಲ್ಲಿ ಇರ್ತಾರೆ. ಅವರಿಗೆ ಮದುವೆಗೆ ಪ್ರಯತ್ನ ಮಾಡ್ತೀರಾ ನೀವು, ಅವಾಗ ಏನಾಗುತ್ತೆ, ಆ ಮದುವೆ ಸೆಟ್ ಆಗೋದು ಕಷ್ಟ ಆಗುತ್ತೆ. ಆ ಮೂಮೆಂಟ್ ಅಲ್ಲಿ ಅವರ ಹೆಸರಿನಲ್ಲಿ ನೀವು ಸ್ವಲ್ಪ ಲೋನ್ ತಗೊಂಡಾಗ ಆ ಮದುವೆ ಬೇಗನೆ ಫಿಕ್ಸ್ ಆಗುವಂತಹ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್. ಬಾಕಿ ಎಲ್ಲ ಯಾರೆಲ್ಲ ಕೆಲಸಕ್ಕೆ ಹೋಗ್ತಾರೆ, ಕೆಲಸದಲ್ಲಿದ್ದಾರೆ, ಕಾರ್ಯಕ್ಷೇತ್ರದಲ್ಲಿದ್ದಾರೆ, ಅಥವಾ ಆಲ್ಮೋಸ್ಟ್ ಅವ್ರಿಗೆ ಮದುವೆ ಅಂತೂ ಆಗುತ್ತೆ ಅಲ್ಲಿನೇ, ಅಥವಾ ಅಲ್ಲಿನೇ ಸೆಟ್ ಆಗುವಂತಹ ಯೋಗ ಭಾಗ್ಯ ಕೂಡ ಡೆಫಿನೆಟ್ ಆಗಿದೆ, ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಅದರಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಾಗುತ್ತೆ ನಿಮ್ಗೆ, ಕಾರ್ಯಕ್ಷೇತ್ರ. ಆ ಕಾರ್ಯಕ್ಷೇತ್ರದಲ್ಲಿ ಕೂಡ ಏನಾಗುತ್ತೆ, ಗುರು ಏನ್ ಮಾಡ್ತಾನೆ, ನೇರವಾಗಿ ತನ್ನ ಒಂದು ಭಾಗ್ಯ ದೃಷ್ಟಿಯಿಂದ ಕಾರ್ಯಕ್ಷೇತ್ರ ನೋಡ್ತಾನೆ. ಅದಕ್ಕೆ ಹೇಳಿದ್ದು ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಬರುತ್ತೆ, ಚಿಂತೆ ಮಾಡುವಂತ ಅಗತ್ಯ ಖಂಡಿತ ನಿಮ್ಗೆ ಇಲ್ಲ. ಅರ್ಥ ಆಯ್ತು ಈಗ, ಓಕೆನಾ? ಹಾಗಾದ್ರೆ ಮದುವೆ ಆಗುವಂತಹ ಯೋಗ ಭಾಗ್ಯ ಕೂಡ 2025ರಲ್ಲಿ ಯೋಗ್ಯ ವಯಸ್ಕರಿಗೆ ಆಲ್ಮೋಸ್ಟ್ ಕ್ರಿಯೇಟ್ ಆಗಿದೆ. ಅದರಿಂದ ಆ ಒಂದು ಸಮಯವನ್ನ ಯೂಸ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಖಂಡಿತ ಗೆದ್ದೇ ಗೆಲ್ತೀರಾ.
ಒಂದು ರಫ್ ಐಡಿಯಾ ನಿಮ್ಗೆ ಗೊತ್ತಾಯ್ತು. ನಿಮ್ಗೆ 2025ರಲ್ಲಿ ಯಾವ ಯಾವ ಘಟನೆಗಳು ಘಟಿಸಬಹುದು ನಮ್ಮ ವೃಷಭ ರಾಶಿಯವರಿಗೆ ಗೊತ್ತಾಯ್ತು ಈಗ. ಸೊ ನಾನೇನ್ ಹೇಳ್ತೀನಿ ಅಂದ್ರೆ, ಸರ್ ಇಷ್ಟೆಲ್ಲ ಹೇಳಿದ್ರಿ ಸರ್, ಪ್ಲಸ್ ಪಾಯಿಂಟ್ ಆಯ್ತು, ಏನ್ ಮೈನಸ್ ಪಾಯಿಂಟ್ ಏನು ಇಲ್ಲ ಸರ್ ನಮ್ಗೆ ಇದೆ, ಓಕೆನಾ? ಯಾರೆಲ್ಲ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತೀರಾ, ಬಿ ಕೇರ್ಫುಲ್, ಮೇ ಬಿ ಅದರಲ್ಲಿ ಸಮಸ್ಯೆಗಳಾಗುವ ಸಾಧ್ಯತೆ ಉಂಟು. ಎರಡನೇದಾಗಿ ಮದುವೆ ಆದವ್ರು ಯಾರೆಲ್ಲಿದ್ದಾರೆ ಅಥವಾ ನಿಮ್ಮ ಮ್ಯಾರಿಡ್ ಲೈಫ್ ಅನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ಎರಡು ಆಪ್ಷನ್ಸ್ ಇದೆ. ಒಂದು, ಮ್ಯಾರಿಡ್ ಲೈಫ್ ಅಲ್ಲಿ ಟೋಟಲ್ ಡಿಸ್ಟರ್ಬೆನ್ಸ್ ಬರ್ಬೋದು, ತೊಂದರೆಗಳಾಗ್ಬೋದು, ದುಡ್ಡಿನ ವಿಚಾರನ ಇಟ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು ನಿಮ್ಮ ಮ್ಯಾರಿಡ್ ಲೈಫ್. ಯಾಕಂದ್ರೆ ಗುರು ಮಹಾರಾಜ ಚಂದ್ರನಿಂದ ಎರಡನೇ ಮನೇಲಿ ಹೋಗ್ತಾ ಇದ್ದಾನೆ, ಅದು ನಿಮ್ಮ 7th ಹೌಸ್ಗೆ 8th house, ಅದು ನಿಮ್ಮ ಏಳನೇ ಮನೆಗೆ ಈ ಪಾರ್ಟ್ ಏನಿದೆ ವೃಷ ಮಿಥುನ್ ರಾಶಿ, ಅದು ಎಂಟನೇ ಮನೆ, ನಿಮ್ಮ ಏಳನೇ ಮನೆಗೆ ಅದು ಎಂಟನೇ ಮನೆ. ಅದಕ್ಕೋಸ್ಕರ ಏನಾಗುತ್ತೆ, ನಿಮ್ಮ ಮ್ಯಾರಿಡ್ ಲೈಫ್ ಆಲ್ರೆಡಿ ಈಗ ಮ್ಯಾರೇಜ್ ಯಾರಿಗೆ ಆಗಿದೆ ಅವ್ರಿಗೆ ದುಡ್ಡಿನ ವಿಚಾರವನ್ನ ಇಟ್ಟುಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂತ ಸಾಧ್ಯತೆಗಳು, ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು, ಕುಟುಂಬದ ವಿಚಾರನ ಇಟ್ಕೊಂಡು ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಜೊತೆಗೆ ನಿಮ್ಮ ಪಾರ್ಟ್ನರ್ಗೆ ಏನೂ ಆಗಿಲ್ಲ ಅಂದಾಗ ನಿಮ್ಮ ಪಾರ್ಟ್ನರ್ಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಅದರ ಬಗ್ಗೆ ಮಾತ್ರ ಗಮನ ಕೊಡಬೇಕಾದಂತಹ ಒಂದು ಅನಿವಾರ್ಯತೆ ಉಂಟು. ಅದೊಂದು ಬಿಟ್ರೆ ಆಲ್ಮೋಸ್ಟ್ ನಿಮ್ಗೆ 2025 ಏನಿದೆ ಅದು ಒಂದು ಒಳ್ಳೆ ರಿಸಲ್ಟ್ ಅನ್ನ, ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಕೊಡುವಂತಹ ಯೋಗ ಭಾಗ್ಯ ಆಲ್ಮೋಸ್ಟ್ ಕ್ರಿಯೇಟ್ ಆಗಿದೆ. ನಿಮ್ಮ ಜಾತಕವನ್ನ ವಿಮರ್ಶೆಗೆ ಒಳಪಡಿಸಿ ಅದರ ಜೊತೆಗೆ ಇದನ್ನ ಮ್ಯಾಚ್ ಮಾಡಿ, ಆವಾಗ ನಿಮ್ಗೆ 2025ರ ಒಂದು ಪ್ರಿಡಿಕ್ಷನ್ ಏನಿದೆ ಅಥವಾ ರಿಸಲ್ಟ್ ಏನಿದೆ, ಔಟ್ಪುಟ್ ಏನಿದೆ ಅದು ಕನ್ಫರ್ಮ್ ಆಗುತ್ತೆ ನಿಮ್ಗೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಮಾಡಿ. ಸರ್ ಪರಿಹಾರ ಏನ್ ಸರ್ ಮಾಡ್ಕೊಳ್ಬೋದು? ದೇವಿಯ ಆರಾಧನೆನೇ ನಿಮ್ಮನ್ನ ಬಚಾವ್ ಮಾಡುವಂಥದ್ದು. ದೇವಿಯ ಆರಾಧನೆ ಮಾಡಿ, ದೇವಿಯ ಟೆಂಪಲ್ಗೆ ಹೋಗಿ ದೇವಿಯ ಸೇವೆ ಮಾಡಿ, ಇದು ನಿಮ್ಗೆ ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಬೇರೆ ಏನು ಮಾಡೋದು ಬೇಡ, ಸುಮ್ಮನೆ. ಯಾಕಂದ್ರೆ ರಾಹು 10ನೇ ಮನೆಗೆ ಬರ್ತಾ ಇದ್ದಾನೆ, is much better. ಯಾಕಂದ್ರೆ ಉಪಚಾರ ಸ್ಥಾನ, ಅಲ್ಲಿ ಉಪಚಾರ ಸ್ಥಾನದ ರಾಹು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾನೆ, ನಿಮ್ಗೆ ಅದು ಸಮಸ್ಯೆ ಅಂತೂ ಖಂಡಿತ ಅಲ್ಲ. ಶನಿ ಮಹಾರಾಜ ಉಪಚಾರ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ, ಲಾಭ ಸ್ಥಾನಕ್ಕೆ, ಯೋಗಕಾರಕ, ಅದು ಮಚ್ ಬೆಟರ್, ಅದು ಒಳ್ಳೆ ರಿಸಲ್ಟ್ ಉಂಟು, ಅದರಿಂದ ಹೆದರುವಂತ ಅವಶ್ಯಕತೆ ಇಲ್ಲ. ಆ ನಂತರ ಚಂದ್ರನಿಂದ ಎರಡನೇ ಮನೆಗೆ ಗುರು ಬರ್ತಾ ಇದ್ದಾನೆ, ಗುರುಬಲ ಇದೆ, ಅದು ನಿಮ್ಗೆ ಪ್ರಾಸ್ಪರಿಟಿನೇ, ಅದು ಒಳ್ಳೆ ರಿಸಲ್ಟ್. ಏನೆಲ್ಲ ರಿಸಲ್ಟ್ ಬರುತ್ತೆ ಅದನ್ನು ಆಲ್ಮೋಸ್ಟ್ ಹೇಳಿದ್ದೇನೆ. ಸೊ ಇದೆಲ್ಲ ಪ್ಲಸ್ ಪಾಯಿಂಟ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಸರ್ ನಮ್ಮ ಮಕ್ಕಳ ವಿಚಾರದಲ್ಲಿ ಹೇಳಿ, ಭೂಮಿ ವಿಚಾರದಲ್ಲಿ ಹೇಳಿ, ಮನೆ ವಿಚಾರದಲ್ಲಿ ಹೇಳಿ, ನಾನು ಹೇಳ್ತೀನಿ ಮನೆ ಮಾಡುವಂತ ಯೋಗ ಭಾಗ್ಯ ಇದೆ ನಿಮ್ಗೆ 2025ರಲ್ಲಿ. ಬಟ್ ಅಲ್ಲಿ ಸ್ನೇಹಿತರ ಸಹಾಯವನ್ನ ಪಡ್ಕೊಂಡು ಅಥವಾ ಮಕ್ಕಳ ಸಹಾಯವನ್ನ ಪಡ್ಕೊಂಡು ಅಥವಾ ನೀವು ಮ್ಯಾರಿಡ್ ಕಪಲ್ ಆದ್ರೆ ನಿಮ್ಗೆ ಮಗು ಆದ ನಂತರ ಮನೆ ಆಗುವಂತಹ ಯೋಗ ಭಾಗ್ಯ ಆಲ್ಮೋಸ್ಟ್ ಕ್ರಿಯೇಟ್ ಆಗಿದೆ. ಅದಕ್ಕೆ ಬೇಕಾಗಿ ನೀವು ಪ್ರೊಸೀಡ್ ಆಗಿ, ತೊಂದರೆ ಇಲ್ಲ, ತುಂಬಾ ಒಳ್ಳೆ ರಿಸಲ್ಟ್ ಇದೆ, ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಇನ್ನು ಸರ್ ನಮ್ಮ ಪ್ರೀತಿ ಪ್ರೇಮ ಅದರಲ್ಲಿ ಫೇಲ್ಯೂರ್ ಅಂತ ಉಂಟು. ನಿಮ್ಮ ಪ್ರೀತಿ ಪ್ರೇಮ ಫೇಲ್ಯೂರ್ ಆಗುತ್ತೆ, ಡಿಸ್ಪ್ಯೂಟ್ಸ್ ಆಗುತ್ತೆ, ತೊಂದರೆಗಳು ಕ್ರಿಯೇಟ್ ಆಗುತ್ತೆ, ಅವ್ರು ಕೈ ಕೊಟ್ಟು ಹೋಗ್ತಾರೆ ಅಂತ ಒಂದು ಇಂಡಿಕೇಶನ್ ಇದೆ. ಪ್ರೀತಿ ಪ್ರೇಮ ಫಲಿಸೋದಿಲ್ಲ ಅಂತ ಇದೆ, ಆಯ್ತಾ? ಹಾಗಾದ್ರೆ ಮಕ್ಕಳ ಎಜುಕೇಶನ್ ವಿಚಾರ ಸರ್, ಅದು ಫೇವರಬಲ್ ಆಗುತ್ತೆ. ಎಜುಕೇಶನ್ ವಿಚಾರ ಬೇರೆ, ಪ್ರೀತಿ ಪ್ರೇಮದ ವಿಚಾರ ಬೇರೆ. ಎಜುಕೇಶನ್ ವಿಚಾರದಲ್ಲಿ ಅವ್ರು ಬಹಳ ಡೆಪ್ತ್ ಅಲ್ಲಿ ಸ್ಟಡಿ ಮಾಡಿಕೊಂಡು ಹೋಗುವಂತಹ ಯೋಗ ಭಾಗ್ಯ ಆಲ್ರೆಡಿ ಇದೆ, ಅದರಿಂದಾಗಿ ಚಿಂತೆ ಮಾಡುವಂತಾಗತ್ತಿಲ್ಲ. ಡಿಸ್ಪ್ಯೂಟ್ ಇರುತ್ತೆ, ತೊಂದರೆಗಳಿರುತ್ತೆ, ಬಟ್ ತಾಯಿ ಜೊತೆಗೆ ಇರ್ಬೇಕಾಗುತ್ತೆ. ತಾಯಿ ಜೊತೆಗೆ ಇದ್ದಾಗ, ಅರ್ಥ ಆಯ್ತಾ ನಿಮಗೆ? ನಿಮ್ಮ ಮಕ್ಕಳಿರ್ತಾರೆ, ತಾಯಿ ಅವರ ಹಿಂದೆ ಇದ್ದಾಗ, ತಾಯಿ ಸಪೋರ್ಟ್ ಮಾಡಿದಾಗ, ತಾಯಿಯಿಂದಾಗಿ ಮಕ್ಕಳ ಎಜುಕೇಶನ್ ಕಂಪ್ಲೀಟ್ ಆಗುತ್ತೆ. ಅದು ಮನೆಯಲ್ಲೇ ಟ್ಯೂಷನ್ ಕೊಟ್ರೆ ಇನ್ನಷ್ಟು ಚೆನ್ನಾಗಿರ್ತದೆ ಮಕ್ಕಳ ಎಜುಕೇಶನ್, ಹೆದರುವಂತ ಅವಶ್ಯಕತೆ ಇಲ್ಲ. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಕಾರ್ಯಕ್ಷೇತ್ರ ಗೊತ್ತಾಯ್ತು, ಮ್ಯಾರಿಡ್ ಲೈಫ್ ಗೊತ್ತಾಯ್ತು, ಮಕ್ಕಳ ವಿಚಾರ ಗೊತ್ತಾಯ್ತು, ಪ್ರಾಪರ್ಟಿ ಗೊತ್ತಾಯ್ತು, ಹಣಕಾಸಿನ ವಿಚಾರ ಗೊತ್ತಾಯ್ತು, ಸ್ಯಾಲ್ರಿ ವಿಚಾರ ಗೊತ್ತಾಯ್ತು, ಟ್ರಾವೆಲಿಂಗ್ ಗೊತ್ತಾಯ್ತು, ಎಲ್ಲ ಗೊತ್ತಾಯ್ತು. ಓಕೆನಾ? ಹಾಗಾದ್ರೆ ಇಷ್ಟು ಸಾಕು. 2025ರಲ್ಲಿ ಒಟ್ಟಾರೆ ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ 70%, 100ರಲ್ಲಿ 70% ವೃಷಭ ರಾಶಿಯವರಿಗೆ ಫೇವರಬಲ್ ಆದ ಪೀರಿಯಡ್ ಅಷ್ಟೇ. ನಾನು ಅಷ್ಟಂತೂ ಹೇಳಬಲ್ಲೆ. ಇನ್ನು ನಿಮ್ಮ ಲಗ್ನ ಚಾರ್ಟನ್ನ ಇದರ ಜೊತೆಗೆ ಮೇಳೈಸಿ ಅದರಲ್ಲಿ ಯಾವ ಔಟ್ಪುಟ್ ಬರ್ಬೋದು ಅದನ್ನ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನೀವು ಗೆಲ್ತೀರಾ, ಏನು ತೊಂದರೆ ಇಲ್ಲ. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ, ಬಹಳ ಫೇವರಬಲ್ ಆಯ್ತು ಇದನ್ನೆಲ್ಲ ಫಾಲೋ ಮಾಡಿದಾಗ. ವೃಷಭ ರಾಶಿಯವರ ಒಂದಷ್ಟು 2025ರ ಆಗು ಹೋಗುಗಳನ್ನ ಹೇಳಿಕೊಟ್ಟಿದ್ದೇನೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೆ ನಾನು ಮತ್ತೆ ಕೂಡ ಹೇಳ್ತೇನೆ, ಫೈನಲ್ ಪ್ರಿಡಿಕ್ಷನ್ ಅಲ್ಲ, ಓಕೆನಾ? ಫೈನಲ್ ಪ್ರಿಡಿಕ್ಷನ್ ಅಲ್ಲ, ನಿಮ್ಮ ಜಾತಕನೇ ಫೈನಲ್, ನೀವೇ ಫೈನಲ್, ನಿಮ್ಮ ದಶಾಭುಕ್ತಿನೇ ಫೈನಲ್. ಅದ್ರ ಜೊತೆಗೆ ಇದನ್ನ ಮೇಳಮೇಳಿ ಮಾಡ್ಬೇಕಾಗುತ್ತೆ ನೀವು, ಅದ್ರ ಜೊತೆಗೆ ಗೋಚರದ ಗ್ರಹಗಳನ್ನ ಆಡ್ ಮಾಡ್ಬೇಕಾಗುತ್ತೆ. ಆವಾಗ ನಿಮ್ಗೆ ಅದರ ಪರ್ಫೆಕ್ಟ್ ಇನ್ಪುಟ್ ಏನಿರುತ್ತೆ, ಸಾರಿ ಪರ್ಫೆಕ್ಟ್ ಔಟ್ಪುಟ್ ಏನಿರುತ್ತೆ ಅದು ಗೊತ್ತಾಗ್ಲಿಕ್ಕೆ ಶುರು. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸಿದ್ದೇನೆ. ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.